ಏನಕ್ಕೂ ಬರಲ್ಲ, ಎಷ್ಟು ಸಲ ನಿಂಗೆ ಪಾಠ ಮಾಡೋದು? ಏನಾದ್ರು ಬಿಟ್ಬಿಟ್ಟಿದ್ಯಾ ಈ ಭೂಮಿಯಲ್ಲೇ?
ಸರ್, ನಂಗೂ ಒಂದು ಟ್ಯಾಲೆಂಟ್ ಇದೆ. ನನ್ನ ಕೀಳಾಗಿ ನೋಡಬೇಡಿ ಸರ್.
ಹೌದಾ, ನಿಂಗೆ ಟ್ಯಾಲೆಂಟ್ ಇದೆಯಾ?
ಹೌದು ಸರ್.
ಹಸು ಬಗ್ಗೆ ಇದು ಹೇಳ್ತೀಯಾ?
ಮಾತಾಡ್ತೀನಿ ಸರ್.
ಮಾತಾಡು.
ಹಸು ಒಂದು ಸಾಕು ಪ್ರಾಣಿ. ಹಸು ಕಪ್ಪಗಿದ್ದರೂ ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯಿಂದ ತುಪ್ಪ ಮಾಡಬಹುದು, ತುಪ್ಪದಿಂದ ತರಾವರಿ ಸಿಹಿ ತಿಂಡಿಗಳನ್ನು ಮಾಡಬಹುದು.
ಶಬಾಷ್ ಶಬಾಷ್. ಬೇರೆ ವಿಷಯ ಕೊಟ್ಟರೆ ಏನು ಮಾಡ್ತೀಯಾ?
ಮಾತಾಡ್ತೀನಿ ಸರ್.
ಕಾರು.
ಕಾರು ನಾಲ್ಕು ಚಕ್ರಗಳ ವಾಹನ. ಅದಕ್ಕೆ ಹಿಂದೆ ಒಂದು ಸ್ಟೆಪ್ನಿ ಕೊಟ್ಟಿರ್ತಾರೆ. ನಾಲ್ಕು ಡೋರಿ ಇರ್ತದೆ, ನಾಲ್ಕು ಕಿಟಕಿ ಇರ್ತದೆ. ಕಿಟಕಿಯನ್ನು ತೆಗೆದಾಗ ಸುತ್ತಮುತ್ತ ನೋಡಬಹುದು, ಹಸುವನ್ನು ಕೂಡ ನೋಡಬಹುದು. ಹಸು ಕಪ್ಪಾಗಿದ್ದರೆ ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯಿಂದ ತುಪ್ಪ ಮಾಡಬಹುದು, ತುಪ್ಪದಿಂದ ತರಾವರಿ ಸಿಹಿ ತಿಂಡಿಗಳನ್ನು ಮಾಡಬಹುದು.
ಸುತ್ತಿ ಬಳಸಿ ಸುತ್ತಿ ಬಳಸಿ ಹಸುಗೆ ಬರ್ತೀಯಲ್ಲ, ಹಸು ಬಿಡು, ಹಸು ಬಿಡ ಕುಮಾರ್. ಬೇರೆ ವಿಷಯ ಕೊಟ್ಟರೆ ಮಾತಾಡ್ತೀಯಾ?
ಮಾತಾಡ್ತೀನಿ ಸರ್.
ಲೈಟ್ ಕಂಬ ವಿಷಯ ಮಾತಾಡ್ತೀಯಾ?
ಮಾತಾಡ್ತೀನಿ ಸರ್. ಲೈಟ್ ಕಂಬವನ್ನು ಪ್ರತಿ ರಸ್ತೆಯ ತುದಿಯಲ್ಲಿ ಇಟ್ಟಿರ್ತಾರೆ. ಅದರಿಂದ ಮನೆಗಳಿಗೆ ವಿದ್ಯುತ್ ಸಂಚಾರವಾಗುತ್ತದೆ. ಅದನ್ನು ಒಂದು ತಂತಿಯಿಂದ ಕಟ್ಟಿರ್ತಾರೆ. ಕೆಲವರು ತಂತಿಯ ಮೇಲೆ ಬಟ್ಟೆಯನ್ನು ಒಣಗಾಕುತ್ತಾರೆ. ಕೆಲವರು ಹಸುವನ್ನು ಕಟ್ಟುತ್ತಾರೆ. ಹಸು ಕಪ್ಪಾಗಿದ್ದರೆ ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯಿಂದ ತುಪ್ಪ ಮಾಡಬಹುದು, ತುಪ್ಪದಿಂದ ತರಾವರಿ ಸಿಹಿ ತಿಂಡಿಗಳನ್ನು ಮಾಡಬಹುದು.
ಏನಕ್ಕೂ ಬರಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಹಸುಗೆ ಬತ್ತೀಯಲ್ಲ. ಇರು, ನಿಂಗೆ ಬೇರೆ ಟಾಪಿಕ್ ಕೊಡ್ತೀನಿ. ಏರೋಪ್ಲೇನ್.
ಮಾತಾಡ್ತೀನಿ ಸರ್. ಏರೋಪ್ಲೇನನ್ನು ಕನ್ನಡದಲ್ಲಿ ವಿಮಾನ ಎಂದು ಕರೆಯುತ್ತಾರೆ. ಅದರಿಂದ ವಿದೇಶದಿಂದ ದೇಶಕ್ಕೆ ಹೋಗಬಹುದು. ಅದರಿಂದ ಮನುಷ್ಯರನ್ನು ನೋಡಿದರೆ ಇಷ್ಟಿಷ್ಟೇ ಕಾಣುತ್ತಾರೆ. ಹಸುನು ಇಷ್ಟಿಷ್ಟೇ ಕಾಣುತ್ತದೆ. ಹಸು ಕಪ್ಪಾಗಿದ್ದರೆ ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯಿಂದ ತುಪ್ಪ ಮಾಡಬಹುದು, ತುಪ್ಪದಿಂದ ತರಾವರಿ ಸಿಹಿ ತಿಂಡಿಗಳನ್ನು ಮಾಡಬಹುದು.
ಸುತ್ತಿ ಬಳಸಿ ಸುತ್ತಿ ಬಳಸಿ ಹಸುಗೆ ಬತ್ತೀಯಲ್ಲ. ಈ ಭೂಮಿ ಮೇಲೆ ಇದ್ರೆ ತಾನೇ ನೀನು ಹಸು, ಇದು ಹಸುಗೆ ಬರೋದು. ಮಂಗಳ ಗ್ರಹ ಮಾತಾಡ್ತೀಯಾ?
ಮಾತಾಡ್ತೀನಿ ಸರ್. ಮಂಗಳ ಗ್ರಹ ಒಂದು ಅದ್ಭುತವಾದ ಜಾಗ.
ನಿನ್ಗೆ ಹೆಂಗ್ ಗೊತ್ತು?
ಸರ್, ವಿಜ್ಞಾನಿಗಳು ಹೇಳಿರೋದು ಮಂಗಳ ಗ್ರಹವು ಒಂದು ಅದ್ಭುತವಾದ ಜಾಗ. ಅಲ್ಲಿ ಮನುಷ್ಯನು ಕೂಡ ವಾಸಿಸಬಹುದು. ಮನುಷ್ಯ ಒಬ್ಬನೇ ಹೋಗುತ್ತಾನಾ? ಇಲ್ಲ. ಅವನ ಮಕ್ಕಳು ಜೊತೆ, ಅವನ ಹೆಂಡತಿ ಜೊತೆಗೆ ಹಸುವನ್ನು ಕೂಡ ಕರ್ಕೊಂಡು ಹೋಗುತ್ತಾನೆ. ಹಸು ಕಪ್ಪಾಗಿದ್ದರೂ ಬಿಳಿ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯಿಂದ ತುಪ್ಪ ಮಾಡುವುದು, ತುಪ್ಪದಿಂದ ತರಾವರಿ ಸಿಹಿ ತಿಂಡಿಗಳನ್ನು ಮಾಡಬಹುದು.
ಸಾಕು ನಿಲ್ಸು. ಟ್ಯಾಲೆಂಟ್ ಏನಂತ ಗೊತ್ತಾಯ್ತು ಕುಮಾರ. ನಿಮ್ಗೆ ಒಂದು ದೊಡ್ಡ ನಮಸ್ಕಾರ.
ನಮಸ್ಕಾರ ಸರ್.